ಕೈ ಪಡೆಯಲ್ಲಿ ಜೋರಾಗಿದೆ ದಲಿತ ಸಿಎಂ ಕೂಗು. ದಲಿತ ಸಿಎಂ ಮಾಡುವಂತೆ ಸಂಘಟನೆಗಳು ಮನವಿಯನ್ನು ಕೂಡ ಮಾಡ್ತಾ ಇರುವಂತದ್ದು. ಆದಿಜಾಂಬವ ಸಮುದಾಯದ ಮುಖಂಡರ ಮೆರವಣಿಗೆ ಮಾಡಲಾಗ್ತಾ ಇದೆ. ಜಾರಕಿಹೊಳಿ ಮಹದೇವಪ್ಪ ನಿವಾಸದ ಬಳಿ ಹೋರಾಟವನ್ನ ಮಾಡಲಾಗ್ತಾ ಇದೆ. ಜಾರಕಿಹೊಳಿ ನಿವಾಸದ ಬಳಿ ಪೊಲೀಸರ ಜೊತೆ ವಾಗ್ವಾದ ಕೂಡ ನಡೆದಿರುವಂಥದ್ದು. ಇವರೆಗೂ ದಲಿತ ಸಮುದಾಯದವರು ಸಿಎಂ ಆಗಿಲ್ಲ, ಸಿಎಂ ಮಾಡಬೇಕು ದಲಿತ ಸಮುದಾಯದವರನ್ನ ಅಂತ ಹೇಳ್ಬಿಟ್ಟು ಪಟ್ಟನ್ನ ಹಿಡಿದಿರುವಂಥದ್ದು. Mallikarjun Kharge, Muniyappa, G Parameshwar, HC Mahadevappa, RB Thimmapur, Satish, Priyank Kharge, Rajanna, Shivaraj Tangadagi ಇದ್ದಾರೆ. ಇಷ್ಟು ಜನರಲ್ಲಿ ಯಾರನ್ನಾದ್ರೂ ಸಿಎಂ ಮಾಡ್ಲಿ ಅಂತ ಹೇಳ್ಬಿಟ್ಟು ಪಟ್ಟನ್ನ ಹಿಡಿದು ಕೂತಿದ್ದಾರೆ.
ಸರ್, ಹಿಂಗ್ ಮಾಡಂಗಿಲ್ಲ ಸರ್. ಸರ್, ಘೋಷಣೆ
ಮನೆ ಸರ್,
ವೇಟ್ ಮಾಡಿ. ಘೋಷಣೆ
ಘೋಷಣೆ ಕೂಗಂಗಿಲ್ಲ ಸರ್,
ಏನ್ ಘೋಷಣೆ?
ನೀವು 19 ಆರ್ಟಿಕಲ್ ಬಗ್ಗೆ ಮಾತಾಡ್ತಾರೆ.
ಘೋಷಣೆ ಕೂಗಂಗಿಲ್ಲ ಸರ್.
ವಿರುದ್ಧವಾದ ಘೋಷಣೆ ಅಲ್ವಲ್ರಿ ಇದು?
ವಿರುದ್ಧ ಅಲ್ಲ ಸರ್, ವಿರುದ್ಧ ಅಲ್ಲ,
ಮತ್ತೆ
ಸಾಹೇಬ್ರು ಬರ್ತಾರೆ, ಮಾತಾಡ್ತಾರೆ, ವೇಟ್ ಮಾಡಿ ಸರ್.
ಸಾಹೇಬ್ರು ಬರ್ತಾರೆ ಸರ್, ಮಾತಾಡಿ ಸರ್.
ವಿರೋಧ
ಸಾಹೇಬ್ರ ಜೊತೆ ಮಾತಾಡ್ತಾರೆ ಸರ್, ಸಾಹೇಬ್ರು ಬರ್ತಾರೆ.
ಈಗ
ಮಾಡೋಂಗಿಲ್ಲ.
ಇದೊಂದು ಮನವಿ ಅಷ್ಟೇ
ಈಗ ಮನೆ ಕೊಡಕ್ ಬಂದಿದ್ದೀರಾ?
ನಾವು ಹೌದು, ವಿರೋಧ ಆದ್ರೆ ನಮಗೆ ಏನ್ ಯಾವ್ದಕ್ಕೂ ತೊಂದರೆ ಕೊಡಲ್ರಿ. ಎಲ್ಲ ನಿಮ್ದೇ ದೊಡ್ಡ ಹಾವಳಿ ಆಗ್ಬಿಟ್ಟದೆ. ನಮ್ಮನ್ನ ಸಾಯಿಸ್ಬಿಡ್ರಿ, ಸಾಯಿಸ್ಬಿಡ್ರಿ ನಮ್ಮನ್ನ,
ಮನವಿ ಅಲ್ವಾ ಸರ್?
ಮನೆ ಪ್ರೆಸ್ ಮೀಟ್ ಮಾಡ್ತಿದ್ರೆ ಸಾಹೇಬ್ರು ಬರ್ತಾರೆ, ವೇಟ್ ಮಾಡಿ
ದಲಿತರೆಲ್ಲ ಸಾಯಿಸ್ಬಿಡ್ರಿ. ಬರ್ತಾರೆ ಅವಸರಿ. ನಮ್ ಕೂಗ್ ಕೇಳ್ಬಾರ್ದ ಅವ್ರಿಗೆ, ಸರ್ಕಾರ ಕೂಗ್ ಕೇಳಿಸ್ಬಾರ್ದ.
ಒಂದ್ 5 ನಿಮಿಷ ವೇಟ್ ಮಾಡಿ. ಅವರೇ ಬರ್ತಾರೆ, ವೇಟ್ ಮಾಡಿ.
ಏನ್ ಎಷ್ಟ್ ಸರಿ ಎಡೆ ಹಾಕ್ತೀರಿ ನೋಡಿ. ನಮ್ಮೆಲ್ಲ ಪ್ರಧಾನ ವೈದ್ಯರು, ನೀವು ಆರ್ಟಿಕಲ್ ಹೇಳ್ಬಿಡಿ, ಆರ್ಟಿಕಲ್ 19 ನಿಮ್ಗೆ ಏನ್ ನಮ್ ಸ್ವಾತಂತ್ರ್ಯ ಕಿತ್ಕೊತಾವ್ರೆ
ಅಲ್ಲ ರೀ, ದಲಿತರೆಲ್ಲ ಓಟ್ ಹಾಕ್ಬೇಕು. ಒಬ್ಬ ದಲಿತ ಅಧಿಕಾರಿ ಮಿನಿಸ್ಟರ್ ಆಯ್ತಲ್ಲ, ಒಂದ್ ಮಾತಾಡಕ ಇದೆಲ್ಲ ಅಂದ್ರೆ.
ಹೇಳಿ.
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪಾ, ಈ ಕೂಗು ಇವತ್ತಿಂದಲ್ಲ, ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾನೆ ಇದೆ. ದಲಿತ ಸಮುದಾಯದವರನ್ನೇ ಸಿಎಂ ಮಾಡಬೇಕು ಅಂತ ಹೇಳ್ಬಿಟ್ಟು ಪಟ್ಟನ್ನ ಹಿಡಿದು ಕೂತಿರುವಂತದ್ದು. ಸೊ ಏನಾಗಬಹುದು, ಏನಾಗ್ತಾ ಇದೆ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಏನಾದರೂ ರಿಯಾಕ್ಟ್ ಮಾಡಿದಾರ, ಅಪ್ಡೇಟ್ಸ್ ಕೊಡೋದಾದ್ರೆ Deepa?
ರೋಜಾ, ಸಹಜವಾಗಿ ಈ ಒಂದು ಅಂದ್ರೆ ದಲಿತ ಸಿಎಂ ಕೂಗು ಅನ್ನುವಂತಹದ್ದು ಜೋರಾಗಿ ನಡೀತಾ ಇದೆ. ಜೊತೆಗೆ ಇವತ್ತು ಕೂಡ satish jarkiholi ಮನೆ ಮುಂದೆ ಒಂದಿಷ್ಟು ಪ್ರತಿಭಟನೆ ರೀತಿಯಲ್ಲಿ satish jarkiholi ಅವರಿಗೆ ಒಂದು ಮನವಿಯನ್ನ ಕೊಟ್ಟಿರುವಂತಹದ್ದು. ಅಂದ್ರೆ ಪ್ರಮುಖವಾಗಿ ಏನು ದಲಿತ ಸಮುದಾಯಗಳು ದಲಿತ ಸಿಎಂ ಇಲ್ಲಿ ತನಕ ಆಗಿಲ್ಲ, ದಲಿತ ಸಿಎಂ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಮನವಿಯನ್ನ ಮಾಡಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. 10-11 ಜನ ಸಚಿವರಿದ್ದಾರೆ, ಆ ಸಚಿವರಲ್ಲಿ ಯಾರಾದ್ರೂ ಒಬ್ರನ್ನ ಮಾಡಿ ಅನ್ನುವಂತಹದ್ದು ಕೂಡ ಒಂದಿಷ್ಟು ಒತ್ತಾಯ ಕೇಳಿ ಬಂದಿದ್ದಂತಹದ್ದು. ಇದರ ಬೆನ್ನಲ್ಲೇ ಅಂದ್ರೆ ದಲಿತ ಸಿಎಂ ಅನ್ನುವಂತಹ ವಿಚಾರದ ನಡುವೆ ಸದ್ಯದ ಮಟ್ಟಿಗೆ ಅಂದ್ರೆ ಇರುವಂತಹ ಪರಿಸ್ಥಿತಿಯಲ್ಲಿ ಸಿಎಂ ಬದಲಾಗ್ತಾರೆ ಅನ್ನುವಂತಹದ್ದು ಯಾವಾಗ ಬಂತು ಆಗಿನಿಂದಲೂ ಕೂಡ ದಲಿತ ಸಿಎಂ ಅನ್ನುವಂತಹ ಕೂಗು ಜೋರಾಯ್ತು. ಇದೀಗ ಸಂಘಟನೆಗಳು ಈ ಒಂದು ದಲಿತ ಸಿಎಂ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬೀದಿಗಿಳಿದು ಹೋರಾಟವನ್ನ ಮುಂದುವರಿಸಿರುವಂತಹದ್ದು Roja.
All right, thank you Deepa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.